ತಾಲೂಕಿನ ವಕ್ಕಲೇರಿ ಗ್ರಾಮದಲ್ಲಿರುವ ರಾಜರಾಜೇಶ್ವರಿ ದೇವಾಲಯ ನಿರ್ಮಾಣವಾಗಿ 10 ವರ್ಷದ ತುಂಬಿದ ಹಿನ್ನೆಲೆ ದೇವಾಲಯದಲ್ಲಿ ಚಂಡಿಕಾ ಹೋಮ ಹಾಗೂ ಆಶ್ಲೇಷ ಪೂಜೆ ಕಾರ್ಯಕ್ರಮ. ದೇವಾಲಯದ ಮುಖ್ಯ ಅರ್ಚಕರಾದ ಮನೋಜಿರಾವ್ ನೇತೃತ್ವದಲ್ಲಿ ಚಂಡಿಕಾ ಹೋಮ, ಆಶ್ಲೇಷ ಪೂಜೆ ಕಾರ್ಯಕ್ರಮಗಳು ಬುಧವಾರ 10 ಗಂಟೆ ಸಮಯದಿಂದ ನೆರವೇರಿದವು. ಅರ್ಚಕರಾದ ಮನೋಜಿರಾವ್ ಮಾತನಾಡಿ, ದೇವಾಲಯ ನಿರ್ಮಾಣವಾಗಿ 10 ವರ್ಷ ತುಂಬಿದ ಹಿನ್ನೆಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ದೇವಿಯ ಪೂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಕ್ಕಲೇರಿ ಗ್ರಾಮದ ಸಮಸ್ತ ಜನತೆ ಹಾಗೂ ದೇವಾಲಯದ ಭಕ್ತರ ನೆರವಿನಿಂದ ಚಂಡಿಕಾ ಹೋಮ, ಆಶ್ಲೇಷ ಪೂಜೆ ಸೇರಿದಂತೆ ರಾಜರಾಜೇಶ್ವರಿ ದೇವಿಗೆ ಮಹಾಮಂಗಳಾರತಿ ಪೂಜೆಗಳು ನಡೆಸಲಾಯಿತು. ರಾಜ್ಯದಲ್ಲಿ ಬಹುತೇಕ ಕಡೆ ಬರಗಾಲ ವ್ಯಾಪಿಸಿದೆ. ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಪ್ರಾಣ ಪಕ್ಷಿಗಳು ಸಂಕಷ್ಟಕ್ಕೆ ಎದುರಾಗಿವೆ. ಮಳೆ ಇಲ್ಲದೆ ರೈತರು ಬೆಳೆ ಬೆಳೆಯಲು ಸಾಧ್ಯವಾಗದೆ ನಷ್ಟ ಅನುಭವಿಸುತ್ತಿದ್ದಾರೆ. ನಾಡು ಹಾಗೂ ಜಿಲ್ಲೆಯಲ್ಲಿ ಮಳೆ ಬೆಳೆಯಾಗಿ ರೈತರ ಜೀವನ ಸಮೃದ್ಧಿಯಾಗಲೆಂದು ಲೋಕ ಕಲ್ಯಾಣಕ್ಕಾಗಿ ಚಂಡಿಕಾ ಹೋಮ ನಡೆಸಲಾಗಿದೆ ಮತ್ತು ಸಂಜೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿದೆ ಎಂದರು. ನೂರಾರು ಮಹಿಳೆಯರು ಕಳಶವನ್ನ ಹೊತ್ತು ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜಯ ದುರ್ಗೆ ಜಯ ಜಯ ದುರ್ಗೆ ಜಯ ಜಯ ದುರ್ಗೆ. ಶ್ರೀ ಮಾರ್ಕಂಡೇಯ ಪುರಾಣ ಶ್ರೀ ದೇವಿ ಮಹಾತ್ಮೆ ಪ್ರಥಮ ಶ್ರೀ ಜಗದಂಬಾರ್ಪಣಮಸ್ತು.
ಅಲ್ಲಿ ಲಘು ಪೂರ್ಣಾಹುತಿ ಆಗ್ಬೇಕಾದ್ರೆ ಒಂದು ಸಲ ವಾದ್ಯ
ನೋಡಿ, ವಾದ್ಯದವರಿಗೆ ನಂತರದಲ್ಲಿ ಒಂದು ಲಘು ಪೂರ್ಣಾಹುತಿ ಆಗುತ್ತೆ. ಆ ಪೂರ್ಣಾಹುತಿ ಸಮಯದಲ್ಲಿ ಒಂದ್ಸಲ ವಾದ್ಯವನ್ನು ಬಗ್ಗೆ ಗಮನ ಇರಲಿ.
ಇನ್ನ ಎರಡು ಬಂದಿಲ್ಲ.
ಪ್ರತಿಷ್ಠಾ.
ಅಲ್ಲಿ ಲಘು ಪೂರ್ಣಾಹುತಿ ಆಗ್ಬೇಕಾದ್ರೆ ಒಂದು ಸಲ ವಾದ್ಯ
ನೋಡಿ, ವಾದ್ಯದವರಿಗೆ ಅಧ್ಯಾಯದ ನಂತರದಲ್ಲಿ ಒಂದು ಲಘು ಪೂರ್ಣಾಹುತಿ ಆಗುತ್ತೆ. ಆ ಪೂರ್ಣಾಹುತಿ ಸಮಯದಲ್ಲಿ ಒಂದ್ಸಲ ವಾದ್ಯವನ್ನು ಬಗ್ಗೆ ಗಮನ ಇರಲಿ.
ಇನ್ನ ಎರಡು ಬಂದಿಲ್ಲ.
ಸಮೇತವಾಗಿ 10 ವರ್ಷಗಳಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಇವತ್ತಿನ 10ನೇ ವರ್ಷ ಇದು. ಇವತ್ತು ಆ ದೇವಿಯ ಅನುಗ್ರಹದಲ್ಲಿ ಎಲ್ಲ ಭಕ್ತಾದಿಗಳ ಸಹಾಯದಿಂದ ಇವತ್ತು ನಾವು ಈ ಚಂಡಿಕಾ ಹೋಮವನ್ನು ಮಾಡ್ತಾ ಇದ್ದೇವೆ. ಇದು ಎಲ್ಲರ ಒಂದು ಶ್ರೇಯ ಅಭಿಲಾಷೆಗಾಗಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ, ಆ ತಾಯಿಯ ದೇವಿಯ ಅನುಗ್ರಹ ಸಿಗಲಿ ಅಂತ ನಾವು ಈ ಪೂಜೆನ ನೆರವೇರಿಸ್ತಾ ಇದ್ದೀರಿ. ಹಾಗೂ ಈ ಪೂಜೆ ನಡೆಯೋದಕ್ಕೆ ಮುಖ್ಯವಾಗಿ ನನಗೆ ಧನ ಸಹಾಯ ಮಾಡಿದ ಎಲ್ಲ ನನ್ನ ಭಕ್ತಾದಿಗಳಿಗೂ ನಾನು ಆ ತಾಯಿ ಅನುಗ್ರಹ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರತಿ 10 ವರ್ಷದಿಂದ ಇಲ್ಲಿ ಅನ್ನದಾನ ನಡೀತಾ ಇದೆ. ಆ ಅನ್ನದಾನ ಸೇವಾಕರ್ತರಾದಂಥ ನಮ್ಮ ಪುಷ್ಪ ರಾಜಶೇಖರ್ ರೆಡ್ಡಿ ಅವರು ಸರ್ಜಾಪುರ, ಇವರು ಪೂರ್ಣ ತೃಪ್ತಿಯಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಅನ್ನದಾನವನ್ನು ಸಹ ಏರ್ಪಡಿಸುತ್ತಾರೆ. ಹಾಗೂ ಈ ಪೂಜಾ ಕಾರ್ಯಕ್ರಮಗಳಿಗೆ ತನು ಮನ ಧನದ ಸಹಾಯ ಮಾಡಿದಂಥ ಎಲ್ಲ ನನ್ನ ಈ ರಾಜರಾಜೇಶ್ವರಿ ಭಕ್ತಾದಿಗಳಿಗೆ ಆ ದೇವಿಯ ಅನುಗ್ರಹ ಆಗಲೆಂದು ಕೇಳ್ಕೊಳ್ತಾ ಇದ್ದೇವೆ. ಇಷ್ಟು ಜನ ಬಂದಿರೋದೇನೆಂದರೆ ಯಾವುದೇ ನಾವೊಂದು ಕೋರಿಕೆ, ಒಂದು ಅಭಿಲಾಷೆ, ಯಾವುದೇ ರೀತಿ ಅವರ ಮೇಲೆ ನಾವು ಒತ್ತಡ ಹಾಕದೇರ ಅವ್ರ ಇಚ್ಛೆಯಿಂದ ಬಂದಿರೋಂಥ ಒಂದು ದೇವಸ್ಥಾನ ಇದು. ಇಲ್ಲಿ ಏನೇ ಒಂದು ಕೇಳಿದಂಥ ಒಂದು ಪ್ರತಿಫಲ ಅವರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಇಲ್ಲಿ ಮಕ್ಕಳು ಎಷ್ಟೋ ಜನಕ್ಕೆ ನಮ್ಮ ಭಟ್ರು ರಾಜಣ್ಣ ಅಂತ ಒಬ್ರು ಅವರೇ ಈಗ ಮಾಡ್ತಾರೋದು ಅಡುಗೆ ಎಲ್ಲ ಅವರೇ ಮಾಡ್ತಾ ಇರೋದು. 14 ವರ್ಷಕ್ಕೆ ಅವ್ರಿಗೆ ಮಕ್ಕಳೇ ಇರಲಿಲ್ಲ, 14 ವರ್ಷಕ್ಕೆ ಅವ್ರಿಗೆ ಮಕ್ಕಳ ಭಾಗ್ಯ ಕೊಟ್ಟವಳೆ. ಮತ್ತೆ ಪ್ಯಾರೆಂಟ್ ಪಲ್ಲಿ ಮುನ್ರಾಜು ಅಂತ ಒಬ್ರವ್ರೆ, 8.5 ವರ್ಷಕ್ಕೆ ಅವ್ರಿಗೆ ಅವಳಿ ಜೋಳಿ ಗಂಡು ಮಕ್ಕಳಾಗಿದ್ದ ಜಾಗ ಇದು. ನಮ್ಮ ಮುಂಗೇನ ಸುನೀಲ್ ಬಂದವ್ರೆ, 4.5 ವರ್ಷಕ್ಕೆ ಮಕ್ಕಳಾಗಿದೆ. ಇಂಥ ಎಷ್ಟೋ ಜನಕ್ಕೆ ಈ ಒಂದು ಸ್ಥಾನದಲ್ಲಿ ಸಂತಾನ ಭಾಗ್ಯ ಕೊಟ್ಟಿರೋಂಥ ನನ್ನ ಸಂತಾನ ಲಕ್ಷ್ಮಿಯ ಮಹಾತಾಯಿ. ಅದೇ ರೀತಿಯಾಗಿ ಎಷ್ಟೋ ಜನಕ್ಕೆ ಮದುವೆ ಆಗದಿದ್ದ ಅಂತ ಅವ್ರಿಗೆಲ್ಲ ಮದುವೆ ಆಗಿರೋಂಥ ಜಾಗ ನನ್ನಮ್ಮ ಮಹಾಗೌರಿ ಸ್ಥಾನ ಇದು. ಎಷ್ಟೋ ಜನ ದುಡ್ಡು ಕಾಸಿಲ್ದಿರ ಎಲ್ಲ ಕಳ್ಕೊಂಡು ಜೀವನದಲ್ಲಿ ಇನ್ನೇನು ಬೇಸರ ಆಗಿರೋಂಥವ್ರು ಕೂಡ ಅಷ್ಟೈಶ್ವರ್ಯ ಕೊಟ್ಟಿರೋ ನನ್ನ ತಾಯಿ ಮಹಾಲಕ್ಷ್ಮಿ ಸ್ಥಾನ ಇದು. ಅದಕ್ಕೆ ಅಂತೀವಿ 3 ಸ್ಥಾನಗಳಿರೋಂಥ ಜಾಗ ಮಹಾ ಸರಸ್ವತಿ, ಮಹಾಗೌರಿ, ಮಹಾಲಕ್ಷ್ಮಿಯಾಗಿ ನಮ್ಮ ರಾಜರಾಜೇಶ್ವರಿ ಪ್ರಜ್ವಲಿಸ್ತಾವಳೆ. ದಿನೇ ದಿನ ವರ್ಷ ವರ್ಷಕ್ಕೂ ನನ್ನ ದಾನಿಗಳಿಗೆ ಆ ತಾಯಿಯ ಅನುಗ್ರಹ ಮಾಡಲಿ. ಮತ್ತೆ ಮುಂದಿನ ವರ್ಷನೂ ಇದೇ ರೀತಿಯಾಗಿ ಎಲ್ಲ ಪೂಜೆಗಳು ಮಾಡೋಣ. ಈ ವರ್ಷ ನಾವು ವಿಶೇಷವಾಗಿ ಆಶ್ಲೇಷ ಬಲಿ ಪೂಜೆಯನ್ನು, ಸರ್ಪದೋಷವನ್ನು, ಕುಜದೋಷವನ್ನು ನಾವು ಮಾಡಿದ್ವಿ. ಅದೇ ಆ ಒಂದು ಪೂಜೆಗೆಲ್ಲ ಈ ಒಂದು ಬಂದಿರೋಂಥ ಎಲ್ಲ ಪೂಜೆನಲ್ಲಿ ನಾವು ಎಲ್ಲ ಒಂದು 20 ಜನ ಈ ಪೂಜೆಯಲ್ಲಿ ಕುತ್ಕೊಂತಾರೆ ಅಂತ ಒಂದು ನಮ್ಮ ಅಭಿಲಾಷೆ ಇತ್ತು. 160 ಜನ ಈ ಪೂಜೆನಲ್ಲಿ ಇವತ್ತು ನಾವು ಒಂದೇ ಒಂದು ಪ್ರಚಾರ ಮಾಡಿಲ್ಲ, ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ. ಪ್ರತಿಯೊಬ್ಬರು ಅವ್ರ ಇಚ್ಛೆಯಿಂದ ಬಂದು 160 ಜನ ಈ ಒಂದು ಆಶ್ಲೇಷ ಬಲಿ ಪೂಜೆ ಕುತ್ಕೊಂಡ್ರು. ನಮ್ಗೆ ಇನ್ನೂ ಬೇಕು ಅಂತ ಬಂದರು, ಆದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಇಲ್ಲಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ, ಕುಜಶಾಂತಿನ ಮೂರನೇ ವರ್ಷ ಮಾಡಿದ್ದೀವಿ. ಅದೇ ರೀತಿಯಾಗಿ ಚಂಡಿಕಾ ಹೋಮವನ್ನು ಸಹ ಈಗ ನಾವು ನೆರವೇರಿಸ್ತಾ ಇದ್ದೀವಿ. ಮಹಾತಾಯಿ ಪೂರ್ಣ ಅನುಗ್ರಹ ಕೂಡ ಆಗ್ತಾ ಇದೆ. ಮತ್ತೆ 4 ಗಂಟೆಗ ತಿರುಪತಿಗೆ ನಾವು ಹೋಗಿ ಎಲ್ಲಾನು ಪೂಜೆ ಮಾಡ್ಕೊಬರಕ್ಕಾಗಲ್ಲ. ಆ ಕಲ್ಯಾಣೋತ್ಸವ ಮಾಡ್ಬೇಕಂದ್ರೆ ನಾವು ಹೋಗಿ ನೋಡೋದಕ್ಕೂ ಆಗಲ್ಲ. ಅಂತ ಕಲ್ಯಾಣೋತ್ಸವದ ಕಾಶಿ ಯಾತ್ರೆ ಒಂದಿಗೆ ಆ ತಿರುಪತಿ ತಿರುಮಲ ಶ್ರೀನಿವಾಸನನ್ನ ನಾವು ಮೆರವಣಿಗೆ ಮುಖಾಂತರವಾಗಿ ಎಲ್ಲ ವೈಭವಗಳೊಂದೇ ಅಂದ್ರೆ ವಾದ್ಯ ವೃತ್ತದೊಂದಿಗೆ ಆ ದೇವರನ್ನ ನಾವು ಮೆರವಣಿಗೆ ಮುಖಾಂತರ ಕರ್ಕೊಂಬಂದು ಆ ದೈವವನ್ನ ನಾವು ಕಲ್ಯಾಣೋತ್ಸವದ ಮಂಟಪಕ್ಕೆ ಕರ್ಕೊಂಬರ್ತೀವಿ. ಆ ಭಗವಂತನಿಗೆ ಶ್ರೀದೇವಿ ಭೂದೇವಿಯನ್ನ ನಾವು ಆ ಒಂದು ಮದುವೆಯನ್ನ ನೆರವೇರಿಸ್ಕೊಡ್ತೀವಿ. ಎಲ್ಲ ಈ ಒಂದು ಕಾರ್ಯಕ್ಕೆ ನಾನು ಬೆನ್ನೆಲುಬಾಗಿರುವಂತಹ ನನ್ನ ಸರ್ಜಾಪುರದ ರಾಜಶೇಖರ್ ರೆಡ್ಡಿ ಪ್ರತಿ ವರ್ಷದ ಅನುದಾನಕ್ಕೆ ಮನಸ್ಸ ಅವ್ರ ತೃಪ್ತಿಯಿಂದ ಅವರು ಪುಷ್ಪ ರಾಜಶೇಖರ್ ರೆಡ್ಡಿ ಅವರು ನೆರವೇರಿಸ್ತಾರೆ. ಅದೇ ರೀತಿಯಾಗಿ ಪೂಜೆಗ ಪ್ರತಿಯೊಬ್ಬರು ದಾನಿಗಳು ಸಹ ಅವ್ರ ಮನುಷ್ಯ ನಾವು ಕೇಳೇ ಇರಲ್ವಾ, ಅಕೌಂಟ್ ಅಮೌಂಟ್ ಹಾಕಿ ನಾನು ಹಾಕಿದ್ ನೋಡಿ ಸ್ವಾಮಿ ಅಂತ ಎಷ್ಟೋ ಜನ ಹೆಸರೇ ಹೇಳಲ್ಲ. ನಮ್ಮ ಅತ್ತಿಬೆಲೆ ನಾಗರಾಜರವರು, ವನಿತಾ ನಾಗರಾಜರವರು ಅತ್ತಿಬೆಲೆಯಿಂದ ಅವರು ಬಂದಿದ್ರು ಹೋದ ವರ್ಷ. ಅವರು.